ಆಂಧ್ರದ ಪಶ್ಚಿಮ ಗೋದಾವರಿ ಜಿಲ್ಲೆ ಬಂಟುಮಿಲ್ಲಿಯ ಜಾನಕಿ ರಾಮಾಪುರಂ ಅನ್ನೋ ಊರಲ್ಲಿ ಮೊನ್ನೆಯಷ್ಟೇ ಒಬ್ಬ ಈರುಳ್ಳಿ ವ್ಯಾಪಾರಿ ನಡು ರಸ್ತೆಯಲ್ಲೇ ಶವವಾಗಿ ಹೋಗಿದ್ದ. ಮೊದಲಿಗೆ ಇದನ್ನ ನೋಡಿದ ಸ್ಥಳೀಯರು ಇದೊಂದು ಆಕ್ಸಿಡೆಂಟ್ ಅಂತ ಅನ್ಕೊಂಡಿದ್ರು. ಆದ್ರೆ ಯಾವಾಗ ಈತನ ಕೇಸ್ನ ಪೊಲೀಸರು ಕೈಗೆತ್ತಿಕೊಂಡ್ರೋ ಆಗ್ಲೇ ಬಯಲಾಗಿದ್ದು ಅಕ್ರಮ ಸಂಬಂಧದ ಹಿಂದಿನ ಮರ್ಡರ್ ಕಹಾನಿ. ಜಾನಕಿ ರಾಮಾಪುರ ಗ್ರಾಮದ ಚಿಗುರುಶೆಟ್ಟಿ ಸುಭಾಷ್ ಚಂದ್ರ ಬೋಸ್ ಹತ್ಯೆ ಈತನ ಊರಲ್ಲಿ ಒಂದು ದೊಡ್ಡ ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತು. ಸುಭಾಷ್ ಚಂದ್ರ ಈರುಳ್ಳಿ ವ್ಯಾಪಾರಸ್ಥ. ಇದೇ ತಿಂಗಳು ಐದನೇ ತಾರೀಕು ಈತನನ್ನ ಪಕ್ಕದ ಊರಿನ ನಾರಾಯಣಪುರ ಅನ್ನೋ ಗ್ರಾಮದ ಹತ್ರ ಹೊಡೆದು ಸಾಯಿಸಿದ್ರು. ಏಳು ಗಂಟೆ ಸಮಯದಲ್ಲಿ ಬಂಟುಮಿಲ್ಲಿಯ ನಾರಾಯಣಪುರ ಗ್ರಾಮದ ಹತ್ರ ಈರುಳ್ಳಿ ಲೋಡ್ ತುಂಬಿಕೊಂಡು ಸುಭಾಷ್ ಚಂದ್ರ ಹೊರಟಿದ್ದ. ನಾರಾಯಣಪುರ ಸ್ಮಶಾನದ ಹತ್ರ ಬರ್ತಿದ್ದಂತೆ ಹಿಂದಿನಿಂದ ಬೈಕಲ್ಲಿ ಫಾಲೋ ಮಾಡಿಕೊಂಡು ಬಂದ ನಾಲ್ಕು ಜನ ಅಪರಿಚಿತರು ಸುಭಾಷ್ ಚಂದ್ರ ಬೋಸ್ನ ಆಟೋವನ್ನ ನಿಲ್ಲಿಸಿದ್ರು. ಈರುಳ್ಳಿಗೋಸ್ಕರ ಕಾಲ್ ಮಾಡಿದ್ದು ನಾವೇ ಅಂತ ಸುಭಾಷ್ ಚಂದ್ರ ಹತ್ರ ಮಾತು ಬೆಳೆಸಿದ್ರು. ಆಟೋದಲ್ಲಿರೋ ಈರುಳ್ಳಿಯನ್ನ ತೋರ್ಸು ಅಂತ ಸುಭಾಷ್ ಚಂದ್ರನನ್ನ ಕೇಳಿದ್ರು. ಆಗ ಮೂಟೆಯಲ್ಲಿದ್ದ ಈರುಳ್ಳಿಯನ್ನ ತೋರಿಸೋಕೆ ಸುಭಾಷ್ ಚಂದ್ರ ಕೆಳಗಿಳಿದಿದ್ದ. ಆಗ್ಲೇ ಈ ಮೂರು ಜನ ಸೇರ್ಕೊಂಡು ರಾಡ್ಗಳು, ಸೈಕಲ್ ಚೈನ್ಗಳಿಂದ ಸುಭಾಷ್ ಚಂದ್ರ ಮೇಲೆ ಮನಸ್ಸೋ ಈಚೆ ಹಲ್ಲೆ ಮಾಡಿದ್ರು. ತೀವ್ರ ಗಾಯಗಳಿಂದ ಸುಭಾಷ್ ಚಂದ್ರ ಕೆಳಗೆ ಬಿದ್ದಿದ್ದ. ಬಳಿಕ ಆ ಅಪರಿಚಿತರು ಅಲ್ಲಿಂದ ಪರಾರಿಯಾಗಿದ್ರು. ಬೆಳಗ್ಗೆ ಸ್ಥಳೀಯರು ಸುಭಾಷ್ ಚಂದ್ರ ಬೋಸ್ನ ನೋಡಿ ಹತ್ತಿರದ ಆಸ್ಪತ್ರೆಗೆ ಸೇರಿಸಿ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರು. ಹತ್ತಿರದ ಮಚಲಿಪಟ್ಟಣ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಭಾಷ್ ಚಂದ್ರ ಬೋಸ್ ಚಿಕಿತ್ಸೆ ಪಡೀತಿರ್ಬೇಕಾದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಆತ ಮೃತಪಟ್ಟಿದ್ದ. ಪೊಲೀಸರು ಸುಭಾಷ್ ಚಂದ್ರ ಬೋಸ್ ಹೆಂಡತಿ ಶ್ರೀಶಾ ಕೊಟ್ಟ ದೂರಿನ ಮೇರೆಗೆ ಕೇಸ್ನ ಕೈಗೆತ್ತಿಕೊಂಡಿದ್ರು. ತನಿಖೆ ಮಾಡೋಕೆ ಶುರು ಮಾಡಿದ ಅವರು ಈರುಳ್ಳಿ ವ್ಯಾಪಾರಿಯಾಗಿದ್ದ ಸುಭಾಷ್ ಚಂದ್ರ ಬೋಸ್ನ ಸಾಯಿಸೋ ಅವಶ್ಯಕತೆ ಯಾರಿಗಿದೆ, ಆತನಿಗೆ ಯಾರಾದ್ರೂ ಶತ್ರುಗಳಿದಾರ, ಸಾಲದ ವಿಚಾರವಾಗಿ ಏನಾದ್ರೂ ಗಲಾಟೆಗಳಿವೆಯಾ ಅಂತೆಲ್ಲ ಪೊಲೀಸರು ಎಲ್ಲಾ ದೃಷ್ಟಿಕೋನಗಳಿಂದಲೂ ತನಿಖೆ ಮಾಡೋದಕ್ಕೆ ಶುರು ಮಾಡಿದ್ರು. ಹೀಗೆ ಪೊಲೀಸರು ತನಿಖೆ ಮಾಡ್ತಿರಬೇಕಾದ್ರೆ ಸುಭಾಷ್ ಚಂದ್ರ ಬೋಸ್ ಅಕ್ಕಪಕ್ಕದ ಮನೆಯವರು ಸೇರಿದಂತೆ ಕುಟುಂಬಸ್ಥರನ್ನ ಸಹ ವಿಚಾರಣೆಗೆ ಒಳಪಡಿಸಿದ್ರು. ಆಗ್ಲೇ ಪೊಲೀಸರಿಗೆ ಒಂದು ಮಹತ್ವದ ಕ್ಲೂ ಸಿಕ್ಕಿತ್ತು. ಬುಡ ಹಿಡಿದು ಅಲ್ಲಾಡಿಸಿದ್ರೆ ಎಲೆಗಳು ಉದುರುವಂತೆ ಕೇಸ್ನ ಬುಡ ಅಲುಗಾಡಿಸ್ತಿದ್ದಂತೆ ಸುಭಾಷ್ ಚಂದ್ರ ಹತ್ಯೆಯ ಹಿಂದೆ ಇದ್ದ ಲಸ್ಟ್ ಕಹಾನಿ ಬಯಲಿಗೆ ಬಂದಿತ್ತು. ಸುಭಾಷ್ ಚಂದ್ರ ಬೋಸ್ ಹತ್ಯೆಗೆ ಕಾರಣ ಅಕ್ರಮ ಸಂಬಂಧ. ಆದರೆ ಇದು ಇವನ ಹೆಂಡತಿ ಇಟ್ಕೊಂಡಿದ್ದ ಅಕ್ರಮ ಸಂಬಂಧವಾಗಿದ್ದು ಇದಕ್ಕೆ ಅಡ್ಡ ಬಂದ ಅಂತ ಗಂಡನನ್ನೇ ಮುಗಿಸಿಬಿಟ್ಟಿದ್ಲು. ಸುಭಾಷ್ ಚಂದ್ರ ಹೆಂಡತಿ ಜೊತೆ ಹಾಯಾಗಿದ್ದ. ಇವರಿಗೆ ಒಬ್ಬ ಮಗ ಹಾಗೂ ಮಗಳಿದ್ರು. ಇವರು ಕಾಲೇಜು ಓದೋ ಮಕ್ಕಳು ಅನ್ನೋದು ಇಲ್ಲಿ ಗಮನಿಸಬೇಕಾದ ವಿಚಾರ. ಸುಭಾಷ್ ಚಂದ್ರ ಬೋಸ್ ವ್ಯಾಪಾರದ ಟೈಮಲ್ಲಿ Tirumala Shetty Parashuramaiah alias S P Parashurama ಅನ್ನೋನ ಪರಿಚಯ ಮಾಡ್ಕೊಂಡಿದ್ದ. ಪರಶುರಾಮ ಸಹ ಈರುಳ್ಳಿ ವ್ಯಾಪಾರಸ್ಥನಾಗಿದ್ದು ಇಬ್ಬರದ್ದು ಒಂದೇ ವ್ಯಾಪಾರ ಆಗಿದ್ರಿಂದ ಇಬ್ರು ಬಿಸ್ನೆಸ್ ಐಡಿಯಾಗಳನ್ನ ಶೇರ್ ಮಾಡ್ಕೊಂಡು ವ್ಯಾಪಾರ ಮಾಡ್ತಿದ್ರು. ಕೆಲವು ಸಲ ಚಂದ್ರಬೋಸ್ ಮನೆಗೆ ಪರಶುರಾಮ್ ಬಂದು ಹೋಗ್ತಿದ್ದ. ಹೀಗೆ ಬಂದು ಹೋಗ್ತಿದ್ದ ಈತ ನಿಧಾನವಾಗಿ ಚಂದ್ರಬೋಸ್ನ ಹೆಂಡತಿಯನ್ನ ಬುಟ್ಟಿಗೆ ಬೀಳಿಸ್ಕೊಂಡಿದ್ದ. ಸುಭಾಷ್ ಚಂದ್ರ ಬೋಸ್ ಹೆಂಡತಿ ಶಿರೀಷಾ ಜೊತೆ ಪರಶುರಾಮನಿಗೆ ಫ್ರೆಂಡ್ಶಿಪ್ ಆಗಿ ಅದು ಅಕ್ರಮ ಸಂಬಂಧಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಶಿರೀಷ ಹಾಗೂ ಪರಶುರಾಮನ ನಡುವೆ ಏಳು ವರ್ಷದಿಂದಲೂ ಅಕ್ರಮ ಸಂಬಂಧವಿತ್ತು. ಆದರೆ ಇತ್ತೀಚೆಗೆ ಹೆಂಡತಿ ಶಿರೀಷ ಮೇಲೆ ಸುಭಾಷ್ ಚಂದ್ರನಿಗೆ ಅನುಮಾನ ಮೂಡೋದಕ್ಕೆ ಶುರುವಾಗಿತ್ತು. ಯಾಕಂದ್ರೆ ಸುಭಾಷ್ ಚಂದ್ರ ಮನೆಯಲ್ಲಿ ಇಲ್ಲದ ಟೈಮಲ್ಲಿ ಪರಶುರಾಮ ಮನೆಗೆ ಬಂದು ಹೋಗ್ತಿದ್ದ. ಅಲ್ಲದೆ ಹೆಂಡತಿ ಕೂಡ ಪರಶುರಾಮ ಮನೆಗೆ ಬಂದ್ರೆ ಗಂಡನಿಗಿಂತಲೂ ಹೆಚ್ಚು ಕಾಳಜಿ ತೋರಿಸಿ ಅವನಿಗೆ ಕಾಫಿ ಟೀ ಕೊಟ್ಟು ಸತ್ಕರಿಸ್ತಿದ್ಲು. ಸುಭಾಷ್ ಚಂದ್ರ ಮನೆಯಲ್ಲಿ ಇಲ್ಲದ ಟೈಮಲ್ಲಿ ಪರಶುರಾಮ ಮನೆಗೆ ಬಂದು ಶಿರೀಷಾಳ ಬುಡ ಕುಟ್ಟಿ ಹೋಗ್ತಿದ್ದ. ಯಾವಾಗ ಸುಭಾಷ್ ಚಂದ್ರ ಬೋಸ್ಗೆ ಆತನ ಹೆಂಡತಿ ಮೇಲೆ ಅನುಮಾನ ಶುರುವಾಗಿತ್ತೋ ಅಂದಿನಿಂದ ಪರಶುರಾಮ ಹಾಗೂ ಶಿರೀಷ ಮೇಲೆ ನಿಗಾ ಇಟ್ಟಿದ್ದ.
ಹೆಂಡತಿಗೆ ಕಟ್ಟುಪಾಡು ವಿಧಿಸಿ ಮನೆ ದಾಟದಂತೆ ನೋಡ್ಕೊಂಡಿದ್ದ. ಅಲ್ಲದೆ ಪರಶುರಾಮನ ಜೊತೆ ವ್ಯಾಪಾರವನ್ನು ನಿಲ್ಲಿಸಿ ಮನೆಯಲ್ಲೇ ಇರೋದಕ್ಕೆ ಶುರು ಮಾಡಿದ್ದ. ಹೆಂಡತಿ ಫೋನಲ್ಲಿ ಮಾತನಾಡದೆ ಇರೋ ತರ ನೋಡ್ಕೊಳ್ತಿದ್ದ. ಮನೆಯಲ್ಲಿ ಸಿಸಿ ಕ್ಯಾಮೆರಾಗಳನ್ನ ಹಾಕಿಸೋದಕ್ಕೂ ಮುಂದಾಗಿದ್ದ. ಹೀಗೆ ಗಂಡ ಮನೆಯಲ್ಲಿ ಕಾವಲಿಗೆ ನಿಂತಿದ್ರೆ ಅತ್ತ ಶಿರೀಷಾಗೆ ವಯಸ್ಸು ದಾಟಿದ ಮೇಲೆ ಬರೋ ಕಾಮವಾಂಛೆ ಪದೇ ಪದೇ ಪರಶುರಾಮನ ಸಂಗ ಕೇಳ್ತಿತ್ತು. ನನ್ನ ಗಂಡ ಮನೆಯಲ್ಲಿದ್ರೆ ಪರಶುರಾಮನ ಜೊತೆ ನನ್ನ ಮಧುರ ಕ್ಷಣಗಳು ಕಳೆಯೋದಕ್ಕೆ ಆಗೋದಿಲ್ಲ ಅಂತ ನಿರ್ಧರಿಸಿದ್ದ ಇವಳು ಈ ವಿಷಯವನ್ನ ಹೇಗೋ ಪರಶುರಾಮನಿಗೆ ತಿಳಿಸಿದ್ಲು. ಆಗ್ಲೇ ಇಬ್ರು ಸೇರಿ ಒಂದು ನಿರ್ಧಾರಕ್ಕೆ ಬಂದಿದ್ರು. ನಮಗೆ ಅಡ್ಡವಾಗಿರೋ ಸುಭಾಷ್ ಚಂದ್ರ ಬೋಸ್ನ ಸಾಯಿಸಬೇಕು ಅಂತ ನಿರ್ಧರಿಸಿ ಇದಕ್ಕೆ ತಕ್ಕ ಪ್ಲಾನ್ ಮಾಡಿಕೊಂಡಿದ್ರು. ಹೀಗೆ ಪ್ಲಾನ್ ಮಾಡಿಕೊಳ್ತಿದ್ದಂತೆ ಪರಶುರಾಮ ಪಕ್ಕದ ಗ್ರಾಮದ ಹೇಮಂತ್, ಮೌಳಿ ಹಾಗೂ ಒಬ್ಬ ಮೈನರ್ ಹುಡುಗನನ್ನ ಈ ಕೊಲೆಗೆ ಸೇರಿಸಿಕೊಂಡಿದ್ರು. ಸುಭಾಷ್ ಚಂದ್ರ ಬೋಸ್ನ ಸಾಯಿಸೋದಕ್ಕೆ ಸಹಾಯ ಮಾಡಿದ್ರೆ ದುಡ್ಡು ಕೊಡೋದಾಗಿ ಆಸೆಯನ್ನ ಹುಟ್ಟಿಸಿದ್ದ. ಪ್ಲಾನ್ ಪ್ರಕಾರ ಮೊನ್ನೆ ಜುಲೈ ಐದರಂದು ಸುಭಾಷ್ ಚಂದ್ರ ಬೋಸ್ಗೆ ಹೇಮಂತ್ ಫೋನ್ ಮಾಡಿ ಈರುಳ್ಳಿ ವಿಚಾರವಾಗಿ ಮಾತನಾಡಿದ್ದ. ಆರು ಮೂಟೆ ಈರುಳ್ಳಿ ಬೇಕು, ಎಷ್ಟು ರೇಟ್ ಆದ್ರೂ ಕೊಡ್ತೀನಿ, ಸರಕು ತಗೊಂಡು ಸಿಟಿಗೆ ಬಂದ್ಬಿಡು ಅಂತ ಹೇಮಂತ್ ಹೇಳಿದ್ದ. ಇದನ್ನ ನಂಬಿದ್ದ ಸುಭಾಷ್ ಚಂದ್ರ ತನ್ನ ಆಟೋದಲ್ಲಿ ಈರುಳ್ಳಿಯನ್ನ ಲೋಡ್ ಮಾಡಿಕೊಂಡು ಹೊರಟಿದ್ದ. ಅವನ ಊರಿನಿಂದ ಸಿಟಿಗೆ ಹೋಗೋ ದಾರಿಯ ಒಂದು ಅಮಾನುಷ ಜಾಗದಲ್ಲಿ ಹೇಮಂತ್, ಮೌಳಿ, ಪರಶುರಾಮ್ ಹಾಗೂ ಒಬ್ಬ ಮೈನರ್ ಹುಡುಗ ಸುಭಾಷ್ ಚಂದ್ರಗಾಗಿ ಕಾಯ್ತಿದ್ರು. ಆಟೋ ಬರ್ತಿದ್ದಂತೆ ಆಟೋವನ್ನ ನಿಲ್ಲಿಸಿದ ಹೇಮಂತ್ ಈರುಳ್ಳಿ ನೋಡೋ ನೆಪದಲ್ಲಿ ಸುಭಾಷ್ ಚಂದ್ರ ಬೋಸ್ನ ಕೆಳಗಿಳಿಸಿದ್ದ. ಮೂಟೆ ತೆಗೆದು ಈರುಳ್ಳಿ ತೋರಿಸೋ ಟೈಮಲ್ಲಿ ಐರನ್ ರಾಡ್ ಹಾಗೂ ಸೈಕಲ್ ಚೈನ್ ಇಂದ ಸುಭಾಷ್ ಚಂದ್ರ ತಲೆಗೆ ಹೊಡೆದಿದ್ರು. ತಲೆಗೆ ತೀವ್ರವಾಗಿ ಏಟು ಬೀಳ್ತಿದ್ದಂತೆ ಸುಭಾಷ್ ಚಂದ್ರ ಬೋಸ್ ಕುಸಿದು ಹೋಗಿದ್ದ. ಬಳಿಕ ಆಟೋವನ್ನ ಪಕ್ಕದ ಹೊಲಕ್ಕೆ ತಳ್ಳಿ ಕೊಲೆಗಾರರು ಸುಭಾಷ್ ಚಂದ್ರ ಬೋಸ್ನ ಅಲ್ಲೇ ಎಸೆದು ಪರಾರಿಯಾಗಿದ್ರು. ಬೆಳಗ್ಗೆ ಎದ್ದು ನೋಡಿದ ಸ್ಥಳೀಯರು ಮೊದಲಿಗೆ ಇದು ಅಪಘಾತ ಅಂತ ಅನ್ಕೊಂಡಿದ್ರು. ಚಿಕಿತ್ಸೆ ಪಡೀತಿರ್ಬೇಕಾದ್ರೆ ಸುಭಾಷ್ ಚಂದ್ರ ಬೋಸ್ ಮೃತಪಟ್ಟಿದ್ದ. ರಸ್ತೆ ಅಪಘಾತದಿಂದ ಸುಭಾಷ್ ಚಂದ್ರ ಬೋಸ್ ಗಾಯಗೊಂಡಿರಬಹುದು ಅಂತ ಆತನ ಕುಟುಂಬಸ್ಥರು ಹಾಗೂ ಪೊಲೀಸರು ಮೊದಲಿಗೆ ಅನ್ಕೊಂಡಿದ್ರು. ಆದರೆ ಹತ್ಯೆ ನಡೆದ ಜಾಗದಲ್ಲಿ ಸೈಕಲ್ ಪಂಪ್ ಹಾಗೂ ಕಬ್ಬಿಣದ ರಾಡ್ಗಳು ಪತ್ತೆಯಾಗಿದ್ವು. ಇದರಿಂದ ಹತ್ಯೆ ನಡೆದಿರಬಹುದು ಅಂತ ಪೊಲೀಸರು ಅನುಮಾನಗೊಂಡಿದ್ರು. ಇದೇ ಟೈಮಲ್ಲಿ ಸುಭಾಷ್ ಚಂದ್ರ ಬೋಸ್ನ ಟ್ರೀಟ್ ಮಾಡಿದ ಡಾಕ್ಟರ್ಗಳು ಇದು ಕೊಲೆ ಇರಬಹುದು ಅಂತ ಕೇಸ್ ಶೀಟ್ ನ ಕೊಟ್ಟಿದ್ರು. ಆಗ ಗ್ರಾಮಸ್ಥರು ಹಾಗೂ ಕುಟುಂಬಸ್ಥರು ಕೊಟ್ಟ ಮಾಹಿತಿ ಆಧಾರದ ಮೇಲೆ ಪೊಲೀಸರು ಸುಭಾಷ್ ಚಂದ್ರ ಬೋಸ್ ಹೆಂಡತಿ ಶಿರೀಷನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಇದಕ್ಕೆಲ್ಲ ಸೂತ್ರಧಾರಿ ಇವಳೇ ಅನ್ನೋದು ಬಹಿರಂಗವಾಗಿತ್ತು. ಯಾವಾಗ ಶಿರೀಷ ತಾನು ಮಾಡಿದ ತಪ್ಪನ್ನ ಪೊಲೀಸರ ಮುಂದೆ ಒಪ್ಕೊಂಡ್ಲು, ಪೊಲೀಸರು ಕೂಡಲೇ ಆಕೆಯ ಪ್ರಿಯಕರ ಪರಶುರಾಮ, ಹೇಮಂತ್, ಮೌಳಿ ಸೇರಿದಂತೆ ಇನ್ನೊಬ್ಬ ಮೈನರ್ ಹುಡುಗನನ್ನ ಅರೆಸ್ಟ್ ಮಾಡಿದ್ರು. ಇನ್ನು ಮಕ್ಕಳಿಗೆ ಮದುವೆ ಮಾಡೋ ಟೈಮಲ್ಲಿ ಇವಳಿಗೇನು ಬಂದಿತ್ತು ಹೋಗೋ ಕಾಲ ಅಂತ ಇವಳ ಬಂಧುಗಳು ಹಾಗೂ ಗ್ರಾಮಸ್ಥರು ಇವಳಿಗೆ ಹಿಡಿ ಶಾಪ ಹಾಕ್ತಿದ್ದಾರೆ. ಆದ್ರೆ ಇಲ್ಲಿ ಏನು ತಿಳಿಯದ ಮಕ್ಕಳು ತಾಯಿ ಮಾಡಿದ ಕೆಲಸಕ್ಕೆ ತಲೆ ತಗ್ಗಿಸುವಂತಾಗಿದ್ದು, ಅತ್ತ ತಂದೆ ಇಹಲೋಕ ತ್ಯಜಿಸಿದ್ರೆ ಇತ್ತ ತಾಯಿ ಜೈಲು ಪಾಲಾಗಿದ್ದಾಳೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.